ತುಂಬಾ ಕಷ್ಟ ಹಂಗ್ ನೋಡೋದ್ರೆ ಈಗ ಟ್ರ್ಯಾಕ್ ಮಾಡ್ತಿರೋದು, ಬಟ್ ಸ್ಟಿಲ್ ಅದು ಮಾಡ್ಲೇಬೇಕು, ಅನಿವಾರ್ಯತೆ. ಅವ್ರು ಯಾವತ್ತು ಬಂದ್ರು, ಎಲ್ಲೆಲ್ಲಿ ಓಡಾಡಿದ್ರು, ಯಾರ್ಯಾರು ಮೀಟ್ ಮಾಡಿದ್ದಾರೆ, ಅವ್ರು ಓಡಾಡಿದವ್ರು ಇನ್ಯಾರ್ಯಾರ ಹತ್ರ ಹೋಗಿದ್ರು, ಇದೆಲ್ಲ ಕೂಡ ದೊಡ್ಡ ಮಟ್ಟದ ಆತಂಕವನ್ನ ಹುಟ್ಟು ಹಾಕುತ್ತೆ. ಇನ್ನು ನೆರೆಯ kerala ವಿಚಾರಕ್ಕೆ ಬಂದ್ರೆ ಅಲ್ಲೂ ಕೂಡ ದೊಡ್ಡ ಹೈ ಅಲರ್ಟ್ ಅದು. Because Keralaದಲ್ಲಿ ಹದಿನಾಲ್ಕು ಹೊಸ ಕೊರೊನಾ ಸೋಂಕು ಪತ್ತೆ ಆಗಿದೆ. ಇರೋದು ಚಿಕ್ಕ ರಾಜ್ಯ, ಅಲ್ಲಿ ನೋಡಕ್ ಹೋದ್ರೆ ಭಯಂಕರ ಹೋಗ್ತಾ ಇದೆ. ನೂರರ ಗಡಿ ದಾಟ್ತು ಕೊರೊನಾ ಸಂಖ್ಯೆ Keralaದಲ್ಲಿ. Breaking news. ನಿಮ್ಮೆಲ್ಲರ ಗಮನಕ್ಕೆ, Keralaದಲ್ಲಿ ಹದಿನಾಲ್ಕು ಹೊಸ ಕೊರೊನಾ ಸೋಂಕು ಪತ್ತೆಯಾಗಿದೆ. ಒಟ್ಟಾರೆ ನೂರರ ಗಡಿ ದಾಟಾಯ್ತು. ಸಡನ್ ಆಗಿ ತೊಂಬತ್ತರಲ್ಲಿ ಇತ್ತು ಅದು, ಹಂಗ್ ನೋಡಕ್ ಹೋದ್ರೆ ಸಡನ್ ಆಗಿ ಜಾಸ್ತಿ ಆಯ್ತು. ಹದಿನಾಲ್ಕು ಹೊಸ ಪ್ರಕರಣ, ನೂರ ಐದು ಕೊರೊನಾ ಸೋಂಕು ಪೀಡಿತರು ಇದೀಗ Keralaದಲ್ಲಿ. ನಮ್ಗೆ ಯಾಕೊಂದು ಭಯ ಅಂದ್ರೆ, ಒಂದು ದಕ್ಷಿಣ ಕನ್ನಡ ಮೂಲಕ, ಇನ್ನೊಂದು ಕೊಡಗು ಮೂಲಕ, ಇದೆರಡೂ ಕಡೆ ಕೂಡ Keralaಗೆ ಒಂದು ಬಾರ್ಡರ್ ಎಂಟ್ರಿ ಕೊಡುತ್ತೆ. ಸೊ ಹಾಗಾಗಿ ಆ ಚೆಕ್ ಪೋಸ್ಟ್ಗಳು ಬಂದಾಗಿದ್ರು ಈ kerala ಕಡೆಯಿಂದ ಜಾಸ್ತಿ ಆಗ್ತಾ ಇದ್ರೆ, ಅವ್ರಲ್ಲಿ ಇದುವರೆಗೆ ಯಾರು ಮಂಗಳೂರು ಕಡೆ ಬಂದಿದಾರೋ, ಅವ್ರು ಯಾರು ಕೊಡಗು ಕಡೆ ಬಂದಿದ್ದಾರೋ, ಅಲ್ಲಿ ಬಂದವ್ರು ಸುಮ್ನಿರಲ್ಲ, ಅವ್ರು ಮಲೆನಾಡ್ ಕಡೆ ಬಂದ್ಬಿಡ್ತಾರೆ, ಇಲ್ಲಿ ಬಂದವ್ರು ಸುಮ್ನಿರಲ್ಲ, ಇವ್ರು ಮೈಸೂರು ಕಡೆ ಮಡಿಕೇರಿ ಕಡೆ ಬಂದ್ಬಿಡ್ತಾರೆ. ಹಂಗಾಗಿ ಬಹಳ ದೊಡ್ಡ ಮಟ್ಟದಲ್ಲಿ ಭಯ ಆಗ್ತಿರೋದು ಕರ್ನಾಟಕದವ್ರಿಗೆ. ಈ Keralaದವ್ರು ಎಲ್ಲೆಲ್ಲಿ ಓಡಾಡಿದ್ದಾರೆ, ಯಾರ್ಯಾರು ಮೀಟ್ ಮಾಡಿದ್ದಾರೆ, ಯಾರ್ಯಾರು ಸೆಕೆಂಡ್ ಕೊಟ್ಟು ಬಂದ್ರು, ಯಾರ್ಯಾರನ್ನ ಮಾತಾಡ್ಸ್ಕೊಂಡ್ ಬಂದಿದ್ದಾರೆ, ಯಾರು ಪ್ರೋಗ್ರಾಮ್ ಅಟೆಂಡ್ ಮಾಡಿ ಬಂದ್ರ, ಯಾರ ತರ ಮನೆಗೆ ಹೋಗಿ ಬಂದ್ರ, ಇದು ದೊಡ್ಡ ಮಟ್ಟದಲ್ಲಿ ನಮಗಿರುವಂತಹ ದೊಡ್ಡ ಆತಂಕ.